ಈಗಾಗಲೇ ನಾವು ಕೋವಿಡ್ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಇಲ್ಲಿ ಆ, ಆ, ಹೆಚ್ಚಿನ ಪ್ರಕರಣಗಳು ಕಂಡು ಬಂದು ಯಾವುದೇ ಪ್ರಕರಣ ಕಂಡು ಬಂದಿಲ್ಲ. ಈಗಾಗಲೇ ನಾವು ನಮ್ಮ ಎಲ್ಲ ವೈದ್ಯಾಧಿಕಾರಿಗಳು ಚರ್ಚೆ ಮಾಡಿದ್ದೀವಿ, ಆಡಳಿತ ವೈದ್ಯಾಧಿಕಾರಿಗಳು ಚರ್ಚೆ ಮಾಡಿದ್ದೀವಿ. ಚರ್ಚೆಯ ಮುಖಾಂತರ ಏನಾದರೂ ಕೇಸ್ಗಳು ಬಂದ ತಕ್ಷಣ, ಅಂದರೆ ಸಿಂಪ್ಟಮ್ಯಾಟಿಕ್ಸ್ ತೊಂದರೆ ಆಗಿರ್ತಕ್ಕ ಬಂದರೆ ಅವರಿಗೆ ಸೋಮವಾರದಿಂದ ಟೆಸ್ಟ್ ಮಾಡ್ತಕ್ಕಂಥ ಒಂದು ನಾವು ಮಾಡ್ತಾ ಇದ್ದೀವಿ. ಒಂದು ವೇಳೆ ಹೆಚ್ಚಿನ ಪ್ರಕರಣ ಕಂಡು ಬಂದಲ್ಲಿ ಆರ್ ಟಿ ಪಿ ಸಿ ಆರ್ ಟೆಸ್ಟ್ಗಳನ್ನು ಮುಂದಿನ ಹಂತದಲ್ಲಿ ನಾವು ಮಾಡಲಿಕ್ಕೆ ನಾವು ಸಿದ್ಧತೆ ಇದ್ದೀವಿ. ಮತ್ತು ಯಾರೂ ಕೂಡ ಹೆದರಬಾರದು, ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು ಮತ್ತು ಗಾಬರಿ ಆಗಬಾರ್ದು ಅಂತಕ್ಕಂಥ ಸಂದೇಶವನ್ನು ತಮ್ಮ ಮುಖ ಮಾಡ್ತಾರೆ.
ಈಗ ಎಷ್ಟು ಬೆಡ್ಗಳನ್ನ ವ್ಯವಸ್ಥೆ?
ಸೊ ಈಗಾಗಲೇ ನಾವು ಹತ್ತು ಬೆಡ್ಗಳನ್ನು ಮಾಡಿದ್ದೀವಿ. ಮುಂದೆ ಅವಶ್ಯಕತೆ ಬಿದ್ದರೆ ಹೆಚ್ಚಿನ ಒಂದು ಬೆಡ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ.